ನನ್ನ ಹೆಸರು ಮಹಾದೇವ ಹೆಗ್ಡೆ, ಬೈರುಂಬೆ ಗಡಿ ಕೈಯಲ್ಲಿ ಇರೋದು. ಕೃಷಿಯೇ ನಮ್ಮ ಮೂಲ ಉದ್ಯೋಗ. ಓದೋದು ಇದೆ, ಬರವಣಿಗೆ ಇಲ್ಲೇ ಇಲ್ಲ. ಈಗ ಬರವಣಿಗೆ ಮೊಬೈಲ್ ಬಂದ ಮೇಲಂತೂ ಬರೆಯೋದು ನಿಂತೇ ಹೋಗಿದೆ. ಆದರೆ ನಮ್ಮ ದೇಶದ್ದು ಹೊರಗಡೆ ಎಲ್ಲ ಹೋದಾಗ ಉಳಿದ ದೇಶಗಳಲ್ಲಿ ಏನು ಪರಿಸ್ಥಿತಿ ಇದೆ ಅಂದರೆ ಅವ್ರು ನಾಗರಿಕರು ನಾಗರಿಕರು, ನಾವು ನಾಗರಿಕರಾಗಿದ್ದು ಮೋದಿಯವರು ಬಂದ ಮೇಲೆ. ಅಲ್ಲಿವರೆಗೆ ನಮಗೆ ಯಾವುದೇ ಒಂದು ಕೆಲಸಕ್ಕೆ ಹೋಗೋದಿದ್ದರೂ ಗೆಜೆಟೆಡ್ ಆಫೀಸರ್ಸ ಅಟೆಸ್ಟೇಷನ್ ಬೇಕಾಗಿತ್ತು. ಈಗ ಗೆಜೆಟೆಡ್ ಆಫೀಸರ್ಸ್ ಅಟೆಸ್ಟೇಷನ್ ಇಲ್ಲ, ನಾವು ಸೆಲ್ಫ್ ಅಟೆಸ್ಟು ಅಪ್ಲಿಕೇಶನ್ ಇದೆ. ಇದು ಮೇಜರ್ ಬದಲಾವಣೆ. ಜನರು ಕಳ್ಳರಲ್ಲ, ಜನರು ಸುಭಗರಾಗಿದ್ದಾರೆ ಈಗ. ಎರಡನೇದು, ಜರ್ಮನಿಯವರು ಒಬ್ಬರು ಬಂದಾಗ ಅವ್ರ ಹತ್ರ ಭಾರತ ಅಭಿವೃದ್ಧಿ ಆಗಲಿಕ್ಕೆ ನಿಮ್ಮ ಸಲಹೆ ಏನು ಅಂತ ಕೇಳಿದರೆ, ಸಂಪರ್ಕ ಸರಿಯಾದರೆ ದೇಶ ಬಹುಬೇಗ ಪ್ರಗತಿಯೆಡೆ ಹೋಗ್ತದೆ ಅಂತ ಅವ್ರು ಹೇಳಿದರು. ಅದು ವಾಜಪೇಯಿಯವರು ತೊಗೊಂಡು ಬಂದಿದ್ದರು, ಅದನ್ನು UPA ಬಂದ ಕೂಡಲೇ ನಿಂತಿತ್ತು. ಈಗ ಅದು ಡಬಲ್ ಸ್ಪೀಡ್ನೊಳಗೆ ಈಗ ಅಭಿವೃದ್ಧಿ ಆಗ್ತಾಯಿದೆ. ಇದು ಮೇಜರು. ಮೂರನೇದು, APMC ಕಾನೂನಿಗೆ ಮೋದಿಯವರು ಏನು ತಿದ್ದುಪಡಿ ತೊಗೊಂಡು ಬಂದಿದ್ದರು, ಅದು ಭಾಳ ಒಳ್ಳೆಯ ತಿದ್ದುಪಡಿಯಾಗಿತ್ತು. ಈಗಿದ್ದ ಕಾನೂನು ಬ್ರಿಟಿಷರು ಇರಬೇಕಿದ್ರೆ ಮಾಡಿದ್ದು. ಅವರು ರೈತರ ಹಿತಕ್ಕಿಂತವ ಬ್ರಿಟಿಷರ ಅನುಕೂಲಕ್ಕೆ ಅನುಗುಣವಾಗಿ ಆ ಕಾನೂನು ಮಾಡಿಟ್ಟಿದ್ರು. ಈಗ ಭಾಳ ಕಡೆ ಅದು ರೈತರ ಹಿತದಲ್ಲಿ ಕೆಲಸ ಮಾಡ್ತಾ ಇಲ್ಲ APMC. ಇದರಲ್ಲಿ ಅವರು ರೈತರ ಹಿತವನ್ನು ಮೇನ್ ಮಾಡಿದರು. ಆದರೆ ಅಲ್ಲಿ ಪಟ್ಟಭದ್ರರು ಅವ್ರ ಹಿತಕ್ಕೆ ಹೊಡೆತ ಬರ್ತದೆ ಅಂತ ಅದನ್ನು ವಿರೋಧಿಸಿದ್ದಾರೆ. ಅದಕ್ಕೆ ಬರೇ ಅವರದ್ದು ಒಂದೇ ಅಲ್ಲ, ಅದಕ್ಕೆ ಹೊರದೇಶಿಗಳು ಎಲ್ಲ ಕಾರಣ ಇದ್ದಾರೆ. ಸೆಲ್ಫ್ ಸಫಿಷಿಯೆನ್ಸಿ ಭಾರತ ಆಯಿತು ಅಂತಾದರೂ ಅವರಿಗೆಲ್ಲ ಬೇಜಾರಾಗ್ತದೆ. ಹೀಗಾಗಿ ಅದು ಹಿಂತಗೊಳ್ಳುವಾಗೆ ಮಾಡಿದ್ದಾರೆ. ಸ್ವಚ್ಛ ಭಾರತದ್ದು ಒಂದು ದೊಡ್ಡ ಬದಲಾವಣೆ. ಆ ನಂತರ ಶೌಚಾಲಯ ಕಟ್ಟಿಸಿದ್ದು. ನಮ್ಮಲ್ಲಿ TSS manager GL ಹೆಗಡೆಯವರ ಹೆಂಡತಿ ವಾಸಂತಕ್ಕ ದೇಶಪಾಂಡೆ ಅವ್ರ ಹತ್ರ ಕೇಳಿದರು, ನೀವು ಅಭಿವೃದ್ಧಿ ಹೇಳ್ತೀರಿ, ಹೆಣ್ಣುಮಕ್ಳಿಗೆ ಒಂದು ಶೌಚಾಲಯ ಇಲ್ಲ, ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಚೊಕ್ಕ ಶೌಚಾಲಯ ಮಾಡಿದರೆ ನೀವು ಜನರನ್ನು ಗೌರವಿಸಿದಂಗೆ ಆಗ್ತದೆ ಅಂತ ಕೇಳಿದರು. ಈಗ ಮನೆ ಮನೆಗೆ ಶೌಚಾಲಯ ಮಾಡಿಸ್ಬಿಟ್ರು. ಅದು ಭಾಳ ದೊಡ್ಡ ಬದಲಾವಣೆ ಆರೋಗ್ಯದ ದೃಷ್ಟಿಯಿಂದನೂ. ತುಮಕೂರು ಇದು ತಿಪ್ಟೂರಲ್ಲಿ ನನ್ನ ಅಳಿಯ ಇರ್ತಿದ್ರು, ಅಕ್ಕನ ಮಗ. ಅವರು ವೆಟರ್ನರಿ ಡಾಕ್ಟ್ರಾಗಿ ಬೈಎಫ್ ಸಂಸ್ಥೆ ಒಳಗೆ ಅಲ್ಲಿ 600 ಎಕರೆ ಫಾರ್ಮು ಅದನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಇದ್ದರು.
ಅವ್ರಿಗೆ ಅಲ್ಲಿ ಡಾಕ್ಟ್ರ್ ಹೇಳಿದ್ರಂತೆ, ಅಲ್ಲಿ ಹೆಣ್ಣು ಮಕ್ಕಳಲ್ಲಿ 50% ಹೆಣ್ಣು ಮಕ್ಕಳಿಗೆ ಗರ್ಭಕೋಶ ಹೊರಗೆ ಬರೋದು. ಗರ್ಭಕೋಶ ಹೊರಗೆ ಬಂದಿದ್ದರಿಂದ ಭಾಳ ತೊಂದರೆ ಆಗ್ತದೆ. ಅವರು ಅದನ್ನು ತಮ್ಮ ಇದೇ ದೇವ್ರು ಕೊಟ್ಟಿದ್ದ ಇದು ಅಂತ ಅನುಭವಿಸ್ತಾ ಇದ್ದಾರೆ. ಕಡೆಗೆ ಅದಕ್ಕೆ ಮುಖ್ಯ ಕಾರಣ ಅಂದರೆ ಈ ಶೌಚಾಲಯ ಇರದೇ ಇದ್ದಿದ್ದು, ಹೈಜೆನಿಕ್ ಕಂಡೀಷನ್ನೇ ಇಲ್ಲ, ಆರೋಗ್ಯ ಅವರಿಗೆ ಏಕಾಂತತೆ ಇಲ್ಲ, ಬೈಲಲ್ಲೇ ಇದು ಮಾಡ್ಕೊಳ್ಳೋದು. ಹೀಗಾಗಿ ಅದನ್ನು ಚೊಕ್ಕಗೊಳಿಸ್ಲಿಕ್ಕಾಗದೆಯ ಅದು ಇನ್ಫೆಕ್ಷನ್ ಆಗಿ ಗರ್ಭಕೋಶ ಹೊರಗೆ ಬಂದಿರೋದು. ಅದರಿಂದ ಮುಕ್ತಿ ಬರಲಿಕ್ಕೆ ಇದು ಮುಖ್ಯ ಅಭಿವೃದ್ಧಿ. ಮನೆ ಕೊಟ್ಟರು, ಇಲ್ಲೋದರೆ ದೇಶದಲ್ಲಿ ಎಷ್ಟು ಜನ ಮನೆ ಇದ್ದವರಿದ್ದರು. ಆ ನಂತರ ನಮ್ಮ ಹತ್ರ ಎಲ್ಲ ಕೇಳಿದ್ರು, ಇದ್ದವರು ಸಮಾಜಕ್ಕಾಗಿ ತ್ಯಾಗ ಮಾಡಬೇಕು ಅಂತ. ಭಾರತದಲ್ಲಿ ಭಾಳ ಜನ ಬಿಟ್ಟುಕೊಟ್ರು ಸಬ್ಸಿಡಿ. ಇದೆಲ್ಲ ಅವರು ಈಗಲೂ ಕೂಡ ಹೇಳಿದ್ದಾರೆ. ಅಂದರೆ ಹಕ್ಕನ್ನು ಕೇಳಬೇಕಿದ್ದರೆ ಕರ್ತವ್ಯ ಪಾಲನೆ ಆಗಬೇಕು. ಹೀಗಾಗಿ ತಾನು ಆರಿಸಿ ಬಂದ 100 ದಿವಸದೊಳಗೆ ಸಂವಿಧಾನದ್ದು ಎಲ್ಲ ಕಡೆ ಸಂವಿಧಾನದ ಅರ್ಥ ಆಗಬೇಕು, ಪ್ರತಿಯೊಬ್ಬರೂ ಆ ಸಂವಿಧಾನ ತಿಳ್ಕೊಳ್ಬೇಕು. ಹೇಗೆ ಹಕ್ಕುಗಳನ್ನು ಕೊಟ್ಟಿದೆ ಸಂವಿಧಾನ, ಅದೇ ರೀತಿ ಕರ್ತವ್ಯವನ್ನು ಕೊಟ್ಟಿದೆ. ಕರ್ತವ್ಯ ಪಾಲನೆಯೂ ನಮ್ಮದು ಆಗಬೇಕು ಜನರದ್ದು. ಅದು ಭಾಳ ದೊಡ್ಡ. ಮತ್ತು ಮೇಲೆ ಅವರು ಈ ಚಿಕ್ಕವರಿಂದ ಹಿಡಿದು ಮುದುಕರವರೆಗೂ ಅವ್ರ ಸಂಗಡ ಈ ಆತ್ಮೀಯತೆಯಿಂದ ವರ್ತಿಸ್ತಾರಲ್ಲ, ಅದು ಸಾಮಾನ್ಯ ಜನರಿಗೆ ಬರೋದಿಲ್ಲ. ಅದು ಮಾತ್ರ ಭಾಳ ದೊಡ್ಡದು. ಅದ್ರ ಸಂಗಡ ಗೌರ್ಮೆಂಟ್ ಹಣ ಬರುವುದನ್ನು ಖಾತೆಗೆ ಮಾಡಿದ್ರಲ್ಲ, ಪ್ರತಿಯೊಬ್ಬರದ್ದು ಜನಧನ ಖಾತೆ ಮಾಡಿಸಿ ಆ ಖಾತೆಗೆ ಸರ್ಕಾರದ ದುಡ್ಡು ಬರುವಾಗ ಮಾಡಿದ್ದು, ಎಲ್ಲೂ ಅದು ಸೋರಿ ಹೋಗೋದಿಲ್ಲ. ಇದು ಭಾಳ ದೊಡ್ಡ ಬದಲಾವಣೆ. ವಿದೇಶಾಂಗ ನೀತಿ ಮೊದಲಿಂದ ಏನಿತ್ತು, ಭಾರತದ ಪರವಾಗಿ ಯಾರಿದ್ದರು, ಈಗ ಇದ್ದಾರೆ. ಈಗ ಯಾರೇ ಆದರೂ ವಿದೇಶಾಂಗ ನೀತಿ ಸಂಯುಕ್ತ ರಾಷ್ಟ್ರ ಸಂಸ್ಥೆ ಒಳಗೆ ನಮ್ಮ ದೇಶದ ಸಂಯುಕ್ತ ರಾಷ್ಟ್ರ ಸಂಸ್ಥೆ ಅಲ್ಲ, ವಿದೇಶಾಂಗ ಮಂತ್ರಿಗಳು ಪೋರ್ಚುಗಲ್ ಭಾಷಣ ಓದ ಮಂತ್ರಿಗಳು ಇದ್ದಾರೆ. ಈಗ ಹಾಗಲ್ಲ, ಭಾರತದ ಧ್ವನಿ ಎಲ್ಲ ಕಡೆಯೂ ಗಟ್ಟಿಯಾಗಿ ಕೇಳ್ತದೆ. ಜವಾಹರ್ಲಾಲ್ ನೆಹರು ವಿದೇಶಾಂಗ ನೀತಿ ರೂವಾರಿ ಅಂತ ಕಾಂಗ್ರೆಸ್ ಪಕ್ಷದವರು ಹೇಳ್ಕೊಳ್ತಾರೆ. ಆಗ ವಿದೇಶಾಂಗ ನೀತಿನೇ ಇರಲಿಲ್ಲ. ಚೈನಾಕ್ಕೆ ಕೊಟ್ಟಿದ್ದಾರೆ ನಮಗೆ ಕೊಟ್ಟಂಥ ಪ್ರಾತಿನಿಧಿಕ ಇದನ್ನು. ಈಗ ನಾವು ಅವ್ರ ಹತ್ರ ಜೋಗ ಇರಬೇಕಾಗಿದೆ. ಈಗ ವಿದೇಶಾಂಗ ನೀತಿ ಭಾರತ ಸಖತ್ತಾಗಿದೆ.
ಪ್ರಕಾರ ಈಗ 400 ಪಾರ್. ಹೌದು, ಆಗಬೇಕು. ಯಾಕಂದರೆ ಎಲ್ಲ ಜನರಿಗೂ ಗೊತ್ತಾಗಿದೆ, ಭಾರತ ಸರಿಯಾಗಿ ಮುಂದುವರಿಬೇಕು ಅಂತಾದರೆ ಮೋದಿಯವರ ನೇತೃತ್ವ ಸಿಕ್ಕಿದರೆ ಮಾತ್ರ ಆಗ್ತದೆ. ಅದಕ್ಕೆ ನೇತೃತ್ವ ಸಿಗಬೇಕಿದ್ರೆ ಬಹುಮತ ಬರಬೇಕು. ಈಗ ಅಧ್ವಾನ ಏನು ಮಾಡಿದ್ದಾರೆ, ಸಂವಿಧಾನ ಅಂತ ಸಹ ಹೇಳ್ತಾರೆ, ತುರ್ತು ಪರಿಸ್ಥಿತಿಯಲ್ಲೇ ಅದಕ್ಕೇನೆಲ್ಲ ಎಡವಟ್ಟು ಮಾಡಿಟ್ಟಿದ್ದಾರೆ, ಅದನ್ನು ಸರಿಪಡಿಸ್ಕೊಳ್ಬೇಕು ಆದರೆ ಈ ಬಹುಮತ ಬರಬೇಕು. ಕಾಗೇರಿಯವ್ರ ಬಗ್ಗೆ ಒಳ್ಳೆಯ ಜನ, ಅವರಿರುವಲ್ಲಿವರಿಗೆ ಇಲ್ಲಿ ಈ ಕ್ಲಬ್ಗಳು ರೌಡಿಸಮು ನಡೀತಾ ಇರಲಿಲ್ಲ. ಈಗ ಎಲ್ಲದಕ್ಕೂ ಮುಕ್ತ ಲೈಸೆನ್ಸ್ ಆಗಿದೆ. ಮತ್ತು ಮಾತಿನ ಮೇಲೆ ಹಿಡ್ತಾ ಇದೆ ಮಾತನ್ನು.
ಏನೆಲ್ಲ ನಿರೀಕ್ಷಿಸ್ಬೋದು ಕಾಗೇರಿ ಅವರಿಂದ?
ಕಾಗೇರಿಯಿಂದ ಅಭಿವೃದ್ಧಿ ಬೇಕಾದಾಗ ನಿರೀಕ್ಷಿಸ್ಬೋದು. ಟ್ರೈನು ಆಸ್ಪತ್ರೆ ಎಲ್ಲ ಆಗ್ತಾನೇ ಇದೆ, ಈಗ ಹಾಲಿನೇ ಆಗ್ತಾಯಿದೆ. ಅವ್ರು ಬಂದರೆ ಅದಕ್ಕೆ ಇನ್ನೊಂದು ವೇಗ ಬರ್ತದೆ. ಎಲ್ಲರೂ 7ನೇ ತಾರೀಕಿನ ದಿವಸ ಚುನಾವಣೆ ಬೂತಿಗೆ ಹೋಗಿ ತಮ್ಮ ಮತವನ್ನು ಚಲಾಯಿಸಿ ಮೋದಿಯವರಿಗೆ ಬಲವನ್ನು ಕೊಡಬೇಕು, ತಪ್ಪದೆ ವೋಟ್ ಮಾಡಬೇಕು.